ನಮಸ್ಕಾರ ಸ್ನೇಹಿತರೆ, ಆ್ಯಸ್ ಯೂಶ್ವಲ್ ಕಾರ್ತಿಕ್ ಬಂದಿದ್ದೀನಿ ಅಂದರೆ ಏನಾರು ಒಂದು ವಿಷಯ ಇದ್ದೇ ಇರುತ್ತೆ. ಸೊ ಏನಪ್ಪ ಈಗಿನ ವಿಷಯ, ಈ ಹೊತ್ತಿನ ವಿಷಯ, ಈ ಎಪಿಸೋಡ್ನ ವಿಷಯ ಅಂತ ಅಂದರೆ, ಬುಡುಬುಡಿಕೆ ದಾಸಯ್ಯ ಬಂದಾನಪ್ಪೋ ಬಂದಾನಪ್ಪೋ ಅಂತ ಒಂದು ಹಾಡು ಕೇಳಿದ್ದೀರ ನೀವು, ಶಿವರಾಜ್ ಕುಮಾರ್ ಅವ್ರ ಮೂವಿದು. ಹಾಗೆ ಕೋಡಿ ಮಠದವ್ನು ಬಂದ ತಕ್ಷಣ ಈ ಹಾಡು ನೆನಪು ಬರುತ್ತೆ, ಕೋಡಿ ಮಠದ ಸ್ವಾಮಿಗಳು ಬಂದ ತಕ್ಷಣ. Because ಈ ಮನುಷ್ಯ ಹೇಳೋದೆಲ್ಲ ಬರೀ ಬುರುಡೆ, ಸುಳ್ಳು, ಎಲ್ಲೋ ಏನೋ ನಡೆಯುತ್ತೆ, ಅದಕ್ಕೆ ಇನ್ನೇನೋ ಒಂದು ಕನೆಕ್ಟ್ ಮಾಡ್ತಾನೆ. ಸೊ ನಾನು ದೇವ್ರನ್ನ ತುಂಬ ನಂಬ್ತೀನಿ. ಪಾಸ್ಟ್ ಅನ್ನೋದಿದ್ರೆ ಫ್ಯೂಚರ್ ಅನ್ನೋದು ಇದ್ದೇ ಇರುತ್ತೆ. ಈ ಕ್ಷಣ ನಾನು ಮಾತಾಡ್ತಿದ್ದೀನಿ ಅಂದರೆ ಇದಾಗಲೇ ಪ್ರೋಗ್ರಾಮಿಂಗ್ ಆಗೋಗಿರುತ್ತೆ. ಅಷ್ಟು ಕರಾವಕ್ಕಾಗಿರೋರು ಹೇಳ್ತಾರೆ, ಇಂಥ ದಿನ ಈ ಕ್ಷಣ ಹಿಂಗೆ ಸಾಯ್ತಾರೆ, ಹಿಂಗೆ ಮಾಡ್ತಾರೆ, ಹಿಂಗೆ ಆಗುತ್ತೆ, ಅದು ಕಾಲಜ್ಞಾನ. ಸೊ ಈ ಮನುಷ್ಯ ಹೇಳ್ತಾನೆ, ಕೋಡಿ ಮಠದ ಸ್ವಾಮಿಗಳು, ಅದೇನು ನನಗಂತೂ ಮೀಡಿಯಾದವರು ಹೋಗಿ ಹೋಗಿ ಅದು ಏನೋ ಒಂದು ಬಹಿಷ್ಕಾರ ಹಾಕ್ಬೇಕ್ರಿ ಇಂಥವ್ರನ್ನ. ನನಗೆ ಬುದ್ಧಿ ಬಂದಾಗ್ಲಿಂದ ಫಸ್ಟು ರಿಂದನೂ ಬರೀ ಸುಳ್ಳೆ ಈ ಮನುಷ್ಯ ಹೇಳಿರೋದೆಲ್ಲ ಏನೋ. ಸೊ KRS ಹೊಡೆದೋಗುತ್ತೆ, ಬಿಳಿ ಕಾಗೆ ಬರುತ್ತೆ. ಅಲ್ಲಿಂದ ನಾನು ನನ್ನ ನೆನಪಿನ ಶಕ್ತಿಲಿ ಇಟ್ಕೊಂಡಿರೋದು ಸುಳ್ಳಾಯಿತು. ಅದಾದಮೇಲೆ ಈ ಪುಣ್ಯಾತ್ಮ ಹೇಳ್ತಾನೆ, ಮನಮೋಹನ್ ಸಿಂಗ್ ಮೂರನೇ ಬಾರಿಗೆ ಬರುತ್ತೆ ಅಂದ್ಬಿಟ್ಟು ಅದು ಯಾವುದೋ ಒಂದು ಶ್ಲೋಕ ಹೇಳ್ತಾನೆ. ಆ ಶ್ಲೋಕಕ್ಕೆ ಇನ್ನೇನೋ ಒಂದು ಸೇರಿಸ್ಬಿಟ್ಟು ಹೇಳ್ತಾರೆ ಇವರು. ಇವರೆಲ್ಲ ಸ್ವಾಮಿಗಳ ಇವರು. ಸ್ವಾಮೀಜಿ ಅಂದರೆ ಆಧ್ಯಾತ್ಮಿಕವಾಗಿ ಭಾಳ ಬಲಿಷ್ಠವಾಗಿ ಬೆಳಿಬೇಕು. ಆ್ಯಂಡ್ then ನಾನು ಕಾಲಜ್ಞಾನ ನಂಬ್ತೀನಿ. ಆದರೆ ಇವರು ಬುರುಡೆ ಸ್ವಾಮೀಜಿ, ಸುಳ್ಳು ಹೇಳೋ ಅಂಥ ಒಬ್ಬ ಸ್ವಾಮೀಜಿ. ಆಮೇಲೆ ಕೆಲವರು ಹೇಳ್ತಾರೆ ನನಗೆ ಗೊತ್ತಿಲ್ಲ, ಪೇಮೆಂಟ್ ಗಿರಾಕಿ ಅಂತ ಒಂದು. ಎರಡನೇದು, ಇವ್ನಿಗೆ ವಿಶೇಷವಾದ ಆಸಕ್ತಿ. ಯಾಕೆಂದರೆ ಸಿದ್ದರಾಮಯ್ಯನವರು ಅಧಿಕಾರ ಇಲ್ಲದೆ ಹೋದಾಗಲೂ ಪಾಪ ಹೊಗಳೋರು, ಇದು ಮಾಡೋರು. ಈಗ ಹಾಲು ಮತದ ಸಮಾಜ ಅಂತ ಹೇಳ್ತಾರೆ ಸಮಾಜದಲ್ಲಿ. ಹಂಗಾರೆ ಒಕ್ಕಲಿಗರೇನೋ? ಏನಪ್ಪ ಒಕ್ಕಲಿಗರು? ಒಕ್ಕಲಿಗರು ಅನ್ನ ಹಾಕಿದ್ರೆ ನಮಗೆ ಅನ್ನ, ನಾವು ಅನ್ನ ಹಾಕಿದ್ರೆ ಹೊಲ ಉಳಿದ್ರೆ ಜೀವನ ಆಯಿತಾ. ಹಾಲನ್ನ ಯಾರು ಬೇಕಾದ್ರೂ ಕೊಡ್ಬೋದು. ನಾನು ಇಲ್ಲಿ ಜಾತಿ ಜಾತಿ ಹೇಳ್ತಾ ಇಲ್ಲ. ಈ ಪುಣ್ಯಾತ್ಮರು ಇಂಥ ಸ್ವಾಮೀಜಿಗಳನ್ನ ಯಾವುದರಲ್ಲಿ ಏನು ಮಾಡ್ಬೇಕು ಹೇಳ್ರಿ. ಇದು ನಮ್ಮ ಕುಮಾರಸ್ವಾಮಿ ದೇವೇಗೌಡರು ಮಾತಾಡಿದ್ರೆ ಜಾತಿವಾದಿ ಆಗೋಗ್ತೀವಿ ಅಲ್ವೇ? ಇರಲಿ, 135 ಮುತ್ತು ರತ್ನಗಳ ಕೊಟ್ಟಿರೋ ಕರ್ನಾಟಕ ಸರ್ಕಾರದ ಕರ್ಮರಾಮಯ್ಯನ ಸರ್ಕಾರದಲ್ಲಿ ಜನ ಇನ್ನೂ ಅನುಭವಿಸ್ಬೇಕು ನಾವು. ಮಂಡ್ಯದ ಜನ ಗೆಲ್ಲಿಸ್ಕೊಂಡ್ರು. ಸೊ KRS ನೀರು ತುಂಬಿತು, ಎರಡನೇ ಬೆಳೆ ಬೆಳೀತಾ ಇದ್ದಾರೆ. ಮಂಜುನಾಥ್ ಅವ್ರನ್ನ ಗೆಲ್ಲಿಸ್ಕೊಂಡ್ರು. ಆ್ಯಂಡ್ then ಅಲ್ಲಿ ಇವತ್ತು ಎಲ್ಲ ಕೆಲಸಗಳು ನಡೀತಾ ಇದೆ. ಎಲ್ಲ ಇದು ಏನು ವೈದ್ಯಕೀಯ ನೆರವು ಬರ್ತಾಯಿದೆ, ಎಕೋ ಇರ್ಬೋದು, ಇನ್ನೊಂದು ಇರ್ಬೋದು, ಎಲ್ಲ ಫ್ರೀ ಆಯಿತು. ಸೊ ನಿಖಿಲ್ ಕುಮಾರಸ್ವಾಮಿನ ಸೋಲಿಸಿದ್ರು, ಆ ಗಿರಾಕಿ ಪತ್ತೆನೇ ಇಲ್ಲ. ಸೊ ನಾವೇನು ಮಾಡ್ತೀವಿ, ನಾವು ಉಣ್ತೀವಿ. ಎನಿ how ಸ್ನೇಹಿತರೆ, ಈ ಗಿರಾಕಿ ಇದಾರಲ್ಲ, ಈಗ ಹೇಳ್ತಾ ಇದ್ದಾರೆ, ಅಂದರೆ ಇವನು ಉದ್ದೇಶ ಸಿದ್ದರಾಮಯ್ಯನೇ ಕಂಟಿನ್ಯೂ ಮಾಡ್ತಾನೆ. ಆಯ್ತಪ್ಪ, ಸಿದ್ದರಾಮಯ್ಯ ಹೇಳಿದ್ರೆ ನೀವು ಸಾರ್ವಜನಿಕವಾಗಿ ಚೀಮಾರಿ ಹಾಕಿಸ್ಕೊಂಡು ಚಾಲೆಂಜರ್ ಹೇಳಿ, ಇಂಥ ದಿನ ಹಿಂಗಾಗುತ್ತೆ, ಸಿದ್ದರಾಮಯ್ಯನವ್ರು ಇಷ್ಟು ವರ್ಷ ಇರ್ತಾರೆ, ಕಾಲಜ್ಞಾನ ಅಂದರೆ ಅದೇ ರೀ ಬುರುಡೆ ಸ್ವಾಮಿಗಳೇ. ಥೂ, ನೀವೆಲ್ಲ ಸಮಾಜದ ನಿಮ್ಮನ್ನೊಂದು ಏನು ಪ್ರಯೋಜನ? ಆ ಮೀಡಿಯಾದವ್ರು ನಿಮ್ಮ ಹತ್ರ ಬರ್ತಾರಲ್ಲ, ಅವ್ರಿಗೆ ಫಸ್ಟು ಬುದ್ಧಿ ಇಲ್ಲ. ಮಿನಿಮಮ್ ನೈತಿಕತೆ ಇದ್ದರೆ ಹೇಳಿ. ಆಮೇಲೆ ಇನ್ನೊಬ್ಬ ಯಾರೋ ಡಾಕ್ಟರ್ ಯಶವಂತ್ ಗುರೂಜಿ ಅಂತ ಒಬ್ಬ ಇದ್ದ, ಆ ಗಿರಾಕಿ ಕಾಂಗ್ರೆಸ್ ಸರ್ಕಾರನೇ ಬರುತ್ತೆ, ನವಂಬರಲ್ಲಿ ಛಿದ್ರ ಛಿದ್ರ ಆಗುತ್ತೆ ಅಂತ ಹೇಳ್ದು ಹೋದನು. ಇನ್ನೂ ಕ್ವಾರಂಟೈನಲ್ಲೇ ಇರಬೇಕು ಅವನು, ಆ ಗಿರಾಕಿ. ಇನ್ನು ಬ್ರಹ್ಮಾಂಡ ಅವನನ್ನು ಕೇಳಂಗೆ ಇಲ್ಲ. ಸರಿ, ಅದೆಲ್ಲ ಬಿಟ್ಬಿಡಿ, ಇವರೆಲ್ಲ ಬುರುಡೆಸು. ಒಳ್ಳೆಯವರು ಇದ್ದಾರೆ. ಈಗ ಶಿವಲಿಂಗಾಚಾರ್ಯ ಅಂದ್ಬಿಟ್ಟು ಒಬ್ಬರು ಇದ್ದಾರೆ. ಅವರು ಅಟ್ಲೀಸ್ಟು ಹೆಸ್ರು ಹಿಡ್ದು ಹೇಳ್ತಾರೆ, ಶ್ರೀನಾಥ್ ಅವ್ರಿಗೆ ಅಪಾಯ ಇದೆ, ಅದೆಲ್ಲ ನಿಜ ಇದೆ, ಒಂದು 60 to 70% ಇಲ್ಲ ಅಂತ ನಾವು ಹೇಳಲ್ಲ. ಆಮೇಲೆ ಮಂಟೇಸ್ವಾಮಿ ಕಾಲಜ್ಞಾನ, ಆಮೇಲೆ ಇವರು ಯಾರಪ್ಪ ಹೆಸರು ಬರ್ತಾಯಿಲ್ಲ, ಯಾರದು, ಹಾಂ ಇರಲಿ ಬಿಡಿ, ಅವ್ರ ಹೆಸರು ಬರ್ತಾಯಿಲ್ಲ, ಬಟ್ ಅವ್ರು ತುಂಬ ಫೇಮಸ್ಸು, ಹಳೆಯ ಕಾಲದವರು, ಅವ್ರದ್ದೆಲ್ಲ ನಿಜ ಆಗಿದೆ ಕಾಲಜ್ಞಾನ. ಇವನು ಬುರುಡೆ ಬಿಟ್ಕೊಂಡು ಇನ್ನೊಬ್ಬ ಯಾರೋ ಕಿರಣ್ ಗುರೂಜಿ ಅಂತೆ, ನೀನು ಹೇಳಪ್ಪ, ಇನ್ನೆಲ್ಲೋ ಭೂಕಂಪ ಅಂತ ಹೇಳಿದಾನೆ ಈಗ ಯಾರು ನಮ್ಮ ಕೋಡಿ ಮಠದವನು, ಎಲ್ಲೋ ಆದರೆ ಅದನ್ನ ಲಿಂಕ್ ಮಾಡ್ತಾರೆ. ಆಮೇಲೆ ಸುನಾಮಿ ಆಗುತ್ತೆ, ನಾನು ಮನೆಗೆ ಹೋಗೋಕ್ಕಾಗುತ್ತಾ, ಕೇಂದ್ರ ಸರ್ಕಾರದ ಬಗ್ಗೆ ಈ ಮನುಷ್ಯ ಹೇಳಿರೋ ಮಾತು. ಈಗ 5 ವರ್ಷ ಪೂರೈಸಿದ್ರೆ ನೀನು ಸಾರ್ವಜನಿಕವಾಗಿ ನಿನ್ನನ್ನು ಏನು ಮಾಡ್ಬೇಕು ಹೇಳಯ್ಯ? ಸುಮ್ಮನೆ ಇಲ್ಲದೆ ಇರೋದನ್ನು ಹೇಳ್ಕೊಂಡು ಬುರುಡೆ ಬಿಡಬೇಡ. ಇಲ್ಲ, ನೀನು ಕರೆಕ್ಟಾಗಿ ಓಪನ್ ಚಾಲೆಂಜ್ ತಗೋ, ನಾನು ನಿನ್ನ ಮಠದಲ್ಲಿ ಸಾಯೋವರೆಗೂ ನಿನ್ನ ಸೇವೆ ಮಾಡಿಬಿಡ್ತೀನಿ, ಇಂಥ ದಿನ ಸಿದ್ದರಾಮಯ್ಯ ಇಳಿತಾನೆ ಅಥವಾ 5 ವರ್ಷ ಕಂಪ್ಲೀಟ್ ಮಾಡ್ತಾನೆ, ಇಂಥ ದಿನ ಮೋದಿ ಅವ್ರ ಸರ್ಕಾರ ಹೋಗುತ್ತೆ ಅಥವಾ ಇನ್ಯಾರ್ದು ಬರುತ್ತೋ ಕಡ್ದು ಕಟ್ಟೆ ಹಾಕುತ್ತೋ ಹೇಳು ಅದನ್ನಾದರೂ. ಸುಮ್ಮನೆ ಬುರುಡೆ ಬಿಟ್ಕೊಂಡು ಹೊಟ್ಟೆಪಾಡಿಗೋಸ್ಕರನೋ ಅಥವಾ ಇನ್ನೊಂದು ಅಥವಾ ಯಾವಾಗಲೂ ನ್ಯೂಸಲ್ಲಿರಬೇಕು ಅಂತ ಅಂದರೆ ಅದು ಒಳ್ಳೆಯದಲ್ಲ, ಆಯಿತಾ? ಕಾಲಜ್ಞಾನ ಅಂತ ಅಂದರೆ ಕೆಲವರು ಬರೆದಿಟ್ಬಿಟ್ಟು ಹೋಗಿದ್ದಾರೆ, ಇಂಥ ವರ್ಷ ಹಿಂಗೆ ಆಗುತ್ತೆ, ಇವರೇ ಇದಾಗೋದು ಅಂತ. ಆ ಥರ ಪವರ್ ನಿಮ್ಗೆ ಯಾರಿಗೂ ಇಲ್ಲ. ಬಟ್ ನಾನು ಹೇಳಿದ್ನಲ್ಲ, ಒಂದು 60% ಆ ಥರ ಎಲ್ಲ ಅವ್ರದ್ದು ನಿಜ ಆಗಿದೆ. ಸೊ ದಯವಿಟ್ಟು ನಾನು ಸಮಾಜಕ್ಕೆ ಹೇಳೋದು ಇಷ್ಟೇ, ಇಂಥ ಬುರುಡೆವಾದಿಗಳನ್ನ ನಂಬಬೇಡಿ. ಈಗ ಇನ್ನೊಂದು ಯಾರೋ ತಾಯಿ ಹೇಳಿದೆ, DK Shivakumar ಇನ್ನೆರಡು ತಿಂಗಳಲ್ಲೋ ಇದೇ ಅವಧಿಲೋ ಮುಖ್ಯಮಂತ್ರಿ ಹಾಗೆ ಆಗ್ತಾರೆ ಅಂತ. ಅಕಸ್ಮಾತ್ ಅವ್ರು ಆಗಿಲ್ಲ ಅಂದರೆ ನಿಮ್ಮನ್ನೇನು ಮಾಡಬೇಕು ಹೇಳ್ರಿ. ಎರಡು ಭವಿಷ್ಯದಲ್ಲಿ ಒಂದು ಭವಿಷ್ಯ ನಿಜ ಆಗುತ್ತೆ. ಓ ನಂದು ಮುಗೀತು, ನಂದು ಸಿಕ್ತು, ನಾನು ಹೇಳಿದ್ನಲ್ಲ. ಅಲ್ಲ, ಕೋಡಿ ಮಾಡಿದವನು ಆಗದೇ ಇದ್ದರೂ ಅದಕ್ಕೆ ಇನ್ನೊಂದು ಕತೆ ಹೊಡಿತಾರೆ, ನೀವು ಇನ್ನೊಂದು ಕತೆ ಹೊಡಿತೀರಾ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಇಳಿಯೋದು ಖಚಿತ, DK Shivakumar ಮುಖ್ಯಮಂತ್ರಿ ಆಗದೇ ಇರೋದು ಅಷ್ಟೇ ನಿಶ್ಚಿತ, ಮೂರನೇ ವ್ಯಕ್ತಿ ಮುಖ್ಯಮಂತ್ರಿ ಆಗೋದು ಖಚಿತ. ಇದನ್ನು ಬರೆದಿಟ್ಕೊಳ್ಳಿ. ಸೊ ಕೋಡಿ ಮಾಡ್ತವನು ಬುರುಡೆ ಸ್ವಾಮೀಜಿ ಎಲ್ಲ ನೋಡ್ರಿ, ಹಿಂಗೆ ಭವಿಷ್ಯನೇ ಮುಂಚೆ ಹೇಳಂಗೆ ಗೊತ್ತಾಗ್ಬಿಟ್ಟಿದ್ರೆ ಕುತೂಹಲ ಇಲ್ಲ ಜೀವನದಲ್ಲಿ ಒಂದು. ಆಮೇಲೆ ದೇವರು ಯಾರು ಇದು ಮಾಡ್ತಿದ್ರು. ಸೊ ಭಗವಂತ ಅದಕ್ಕೆ ಭವಿಷ್ಯನ ಅವ್ರು ಗೊತ್ತು ಇರ್ತಾರೆ ಅಂಥವ್ರು ತುಂಬ ಜನ. ಆದರೆ ಅದು ಯಾರಪ್ಪ ಅಂತ ಅಂದರೆ ವೀರಭ ಬ್ರಹ್ಮೇಂದ್ರ ಸ್ವಾಮಿಗಳಾಗ್ಬೋದು, ಯಗಚಿ ಇದಾಗಿರ್ಬೋದು. ಸೊ ಇದೆಲ್ಲ ನಡೀತಾ ಇದ್ದಾವೆ. ಬಟ್ ಇವು ಯಾಕೆ ಹಿಂಗೆ ಬುರುಡೆ ಬಿಡ್ಕೊಂಡು ಹೊಟ್ಟೆಪಾಡಿಗೋಸ್ಕರ ಇದು ಮಾಡ್ತವೆ ನನಗಂತೂ ಗೊತ್ತಿಲ್ಲ. ಸೊ ಓಪನ್ ಚಾಲೆಂಜಿಗೆ ಬನ್ನಿ, ಇಂಥ ದಿನ ಹಿಂಗಾಗುತ್ತೆ, ಈ ಥರ ಆಗುತ್ತೆ, ಇನ್ನೆಲ್ಲೋ ಏನೋ ಆಗುತ್ತೆ, ಅದಕ್ಕೆ ಲಿಂಕ್ ಮಾಡಿಬಿಡೋದು ಈ ಮನುಷ್ಯ. ಇವು ಎಷ್ಟೊಂದು ಏನು ನನಗೆ ಒಂದು ಗೊತ್ತಾಗಲ್ಲ ಸ್ವಾಸ್ಥ್ಯ ಸಮಾಜದಲ್ಲಿ. ಆಮೇಲೆ ಇವನು ಹೇಳಿದ, ಈ ಮಹಾ ಮುಖ್ಯಮಂತ್ರಿ ಆಳುವಂಥ ರಾಜ ಕಣ್ಣಲ್ಲಿ ನೀರು ಹಾಕ್ತಾನೆ ಅಂತ, ಯಾವ ಕಾರಣಕ್ಕೆ ಅಂತ ಗೊತ್ತಿಲ್ಲ. ಅದಕ್ಕೆ ರಾಕೇಶ್ ಸತ್ತೋಗ್ಬಿಡ್ತಾನೆ, ಅದಕ್ಕೆ ಅದನ್ನು ಲಿಂಕ್ ಮಾಡ್ತಾನೆ, ನಾನು ಹೇಳಿದ್ದೆ ನೋಡಿ ಕಣ್ಣಲ್ಲಿ ನೀರು ಹಾಕ್ತಾ ಇದ್ದಾರೆ ಅಂತ. ಸೊ ಈ ಥರ ಬುರುಡೆ ಬಿಡ್ಕೊಂಡು ಜನಗಳ ಹಾದಿ ತಪ್ಪಿಸ್ಕೊಂಡು, ಆಮೇಲೆ ಇನ್ನೆಲ್ಲೋ ವಯನಾಡಲ್ಲಾಯಿತು ಭೂಕುಸಿತ ಹೇಳಿದರು, ಇಲ್ಲ ಅಂತಲ್ಲ, ಹೇಳ್ಬೇಕಲ್ಲ. ಕೇರಳ ವಯನಾಡಲ್ಲಿ ಹಾಗೆ ಆಗುತ್ತೆ ನೋಡಿ, ಗುಜರಾತಲ್ಲಿ ಹಾಗೆ ಆಗುತ್ತೆ ನೋಡಿ, ಕರ್ನಾಟಕದಲ್ಲಿ ಇಂಥ ಕಡೆ ಆಗುತ್ತೆ ನೋಡಿ, ಜಲಪ್ರಳಯ ಇದೆ, ಭಾಳ ಇದೆ, ತ್ರಾಸಿದೆ, ಅದಿದೆ, ಜಾಗತಿಕ ಮಟ್ಟ, ಹಾಂ ಹಾಂ ಹಾಂ, ನೀನು ನಿಮ್ಮ ಭವಿಷ್ಯನೋ ಬುರುಡೆನೋ, ಅಯ್ಯಯ್ಯ ಅಯ್ಯಯ್ಯ ಭಗವಂತನೇ ನೀನೇ ಕಾಪಾಡಬೇಕು. ಸೊ ಆ್ಯಸ್ ಯೂಶ್ವಲ್ ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಮಸ್ಕಾರ.